ಪ್ರಿಯ ವೀಕ್ಷಕರೇ, Sutta Muttalu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೌದಿ ಅರೇಬಿಯಾ ಮತ್ತು ಇರಾನ್ ನಂತರ Venezuela ದೇಶ ವಿಶ್ವದಲ್ಲೇ ಅತಿ ದೊಡ್ಡ ತೈಲ ನಿಕ್ಷೇಪಗಳನ್ನು ಹೊಂದಿದೆ. ರಾಜಕೀಯ ಅಸ್ಥಿರತೆಯಿಂದ ಮತ್ತು ಆ ದೇಶದ ನಾಯಕರು ತೆಗೆದುಕೊಂಡಿರ್ತಕ್ಕಂಥ ಕೆಲವೊಂದು ಕೆಟ್ಟ ನಿರ್ಧಾರಗಳಿಂದ ಈ ದೇಶ ಹತ್ತು ಶ್ರೀಮಂತ ದೇಶಗಳ ಹಣೆಪಟ್ಟಿಯಿಂದ ಇವತ್ತು ಬಡ ರಾಷ್ಟ್ರಗಳ ಪಟ್ಟಿಗೆ ಬಂದು ಕೊಡ್ತಾ ಇದೆ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ಲ ಈ ಸಾಲು, ಈ ನಿಂತಿರೋ ಜನಗಳ ಸಾಲು ಅಥವಾ ಈ ಕ್ಯೂವನ್ನು ನೋಡ್ತಾ ಇದ್ದರೆ ನಿಮಗೆ ಭಾರತದ ಒಂದು ವಿಚಾರ ನೆನಪೇ ಬರುತ್ತೆ. ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ಭಾರತದಲ್ಲಿ ಸೀಮೆಎಣ್ಣೆಗೆ ಈ ಥರ ಕ್ಯಾನ್ ಇಟ್ಕೊಂಡು ನಿಂತ್ಕೊಳ್ತಾ ಇದ್ರು. ಈ ದೇಶದ ಇವತ್ತಿನ ಪೆಟ್ರೋಲ್ ದರ ಎಷ್ಟು ಗೊತ್ತಾ? ಕೇವಲ ಮೂರು ರೂಪಾಯಿ ಹನ್ನೊಂದು ಪೈಸೆ. Venezuela ವಿಶ್ವದ ಅತಿ ದೊಡ್ಡ ತೈಲ ನಿಕ್ಷೇಪ ಹೊಂದಿದ್ರೂ ಕೂಡ ಸರಾಸರಿ ವೆನೆಜುವೆಲನ್ಸ್ಗೆ ಆರಾಮವಾಗಿ ಇಲ್ಲಿ ಫ್ಯೂಯಲ್ ಸಿಗೋದಿಲ್ಲ. ಅವರ ಆರ್ಥಿಕ ದುರುಪಯೋಗ, ಕಡಿಮೆ ಹೂಡಿಕೆ, ಅಂತಾರಾಷ್ಟ್ರೀಯ ನಿರ್ಬಂಧಗಳು ಈ ದೇಶದ ತೈಲ ಉದ್ಯಮವನ್ನು ದುರ್ಬಲಗೊಳಿಸಿದವೆ. ಅವರ ದೇಶೀಯ ಮಾರುಕಟ್ಟೆಗೆ ಗ್ಯಾಸೋಲಿನ್ ಮತ್ತು ಇತರ ತೈಲ ಉತ್ಪನ್ನಗಳ ದೀರ್ಘಕಾಲದ ಕೊರತೆಗೆ ಕಾರಣ ಆಗಿದೆ. ಇಲ್ಲಿನ ಕುಟುಂಬಗಳು ತಮ್ಮ ಹೆಣ್ಣು ಮಕ್ಕಳನ್ನು ಹನ್ನೆರಡು ವರ್ಷ ವಯಸ್ಸಿನಲ್ಲೇ ಕೇವಲ ಒಂದು ಡಾಲರ್ಗೆ ಲೈಂಗಿಕ ದುಡಿಮೆಗೆ ಮಾರಾಟ ಮಾಡೋ ಪರಿಸ್ಥಿತಿಗೆ ಈ ದೇಶ ತಂದಿಟ್ಕೊಂಡಿದೆ. ವೆನೆಜುವೆಲಾದಿಂದ ಪಲಾಯನ ಮಾಡೋ ಮಹಿಳೆಯರು ವಿಶೇಷವಾಗಿ ಕಳ್ಳಸಾಗಣೆ ಜಾಲಗಳು, ಬಲವಂತದ ಅಥವಾ ಬದುಕುಳಿಯುವ ವೇಶ್ಯಾವಾಟಿಕೆಗೆ ಗುರಿಯಾಗ್ತಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಈ ದೇಶ ಹಲವಾರು ರಾಜಕೀಯ ಹಗರಣಗಳು ಮತ್ತು ಬಿಕ್ಕಟ್ಟುಗಳಿಗೆ ಒಳಪಟ್ಟಿದೆ. ಇಂದು F A T F grey ಲಿಸ್ಟಲ್ಲಿರೋ ಈ ದೇಶ ಜಿಯೋ ಪಾಲಿಟಿಕ್ಸಲ್ಲಿ ತನ್ನದೇ ಆದ ಪ್ರಮುಖ ಪಾತ್ರವನ್ನು ಹೊಂದಿದೆ. ಇಲ್ಲಿ ಯಾವಾಗಲೂ ಹೋರಾಟ, ಸಾವು, ಅನಾರೋಗ್ಯ ಇರುತ್ತೆ. ವೆನೆಜುವೆಲಾದ ಇಂತಹ ಪರಿಸ್ಥಿತಿಗೆ ಏನು ಕಾರಣ? ಈ ದೇಶದ ವೈಶಿಷ್ಟ್ಯಗಳೇನು? ಈ ದೇಶದ ವಿಚಿತ್ರ ಸತ್ಯಗಳು, ನೀವು ಅಚ್ಚರಿ ಪಡುವಂತಹ ಕೆಲವೊಂದು ವಿಚಾರಗಳನ್ನು ಈ ವಿಡಿಯೋ ಮೂಲಕ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಇದಕ್ಕೂ ಮೊದಲು ನೀವು ನಮ್ಮ Sutta Muttalu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಒತ್ತೋದನ್ನು ಮರಿಬೇಡಿ. ವೀಕ್ಷಕರ, Venezuela ದಕ್ಷಿಣ ಅಮೆರಿಕ ಖಂಡದ ಒಂದು ದೇಶ. ಇದು ಜುಲೈ ಐದು ಸಾವಿರದ ಎಂಟುನೂರ ಹನ್ನೊಂದರಂದು ಸ್ಪೇನ್ನಿಂದ ಸ್ವತಂತ್ರಗೊಳಿಸುತ್ತೆ. ಅಂದರೆ ಇಲ್ಲಿಗೆ ಸರಿಸುಮಾರು ಇನ್ನೂರ ಹದಿನಾಲ್ಕು ವರ್ಷಗಳ ಹಿಂದೆ. ಅಟ್ಲಾಂಟಿಕ್ ಮಹಾಸಾಗರಕ್ಕೆ ಹೊಂದ್ಕೊಂಡಿರೋ ಈ ದೇಶವನ್ನು ಬ್ರೆಜಿಲ್, ಕೊಲಂಬಿಯಾ, ಗಯಾನ ಈ ದೇಶಗಳು ಸುತ್ತುವರೆದಿದ್ದಾವೆ. ಸ್ಪೇನ್ ಈ ದೇಶವನ್ನು ಆಳಿದ್ದರಿಂದ ಇಲ್ಲಿನ ಸಂಸ್ಕೃತಿ ಸ್ಪೇನ್ನ ಪ್ರಭಾವಕ್ಕೆ ಒಳಗಾಗಿದೆ ಅಲ್ಲದೆ ಇವರು ಮಾತನಾಡುವ ಭಾಷೆಯು ಕೂಡ ಸ್ಪ್ಯಾನಿಷ್ ಆಗಿದೆ. ಸರಿಸುಮಾರು ಮೂರು ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ ಈ ದೇಶ.
ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮೊದಲ ಬಾರಿಗೆ ವಿಜ್ಞಾನಿಗಳಲ್ಲಿ ತೈಲ ಇದೆ ಅಂತ ಪತ್ತೆ ಹಚ್ತಾರೆ. ಅದರ ನಂತರ Venezuela ಸಾವಿರದ ಒಂಬೈನೂರ ಅರವತ್ತರ ದಶಕದಲ್ಲಿ ಅತಿ ಹೆಚ್ಚು ಶ್ರೀಮಂತ ಆಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಯು ಎಸ್ ಮತ್ತು ಇತರ ದೇಶಗಳ ವಿರುದ್ಧ ಒಪ್ಯಾಕ್ ನಿರ್ಬಂಧವನ್ನು ವಿಧಿಸಿದ್ದ ಕಾರಣ ತೈಲದ ಬೆಲೆ ನಾಲ್ಕು ಪಟ್ಟು ಹೆಚ್ಚಾಗುತ್ತೆ. ಈ ಕಾರಣದಿಂದ ಈ ದೇಶ ಅತ್ಯಂತ ಶ್ರೀಮಂತ ಆಗುತ್ತೆ. ಸುಮಾರು ಮುನ್ನೂರು ಶತಕೋಟಿ ಬ್ಯಾರಲ್ಗಳ ತೈಲವನ್ನು ತನ್ನ ಮಡ್ಲಲ್ಲಿಟ್ಕೊಂಡಿರೋ ಈ ದೇಶ ವಿಶ್ವ ಮಾರುಕಟ್ಟೆಯಲ್ಲಿ ಹದಿನೆಂಟು ಪಾಯಿಂಟ್ ಎರಡರಷ್ಟು ಶೇರನ್ನು ಇದು ಹೊಂದಿದೆ. ಆದರೆ ಅಂತಾರಾಷ್ಟ್ರೀಯ ಮಾನದಂಡಗಳ ಪ್ರಕಾರ ಇಲ್ಲಿನ ಕಚ್ಚಾ ತೈಲ ತುಂಬ ಭಾರ ಆಗಿರೋದ್ರಿಂದ ವಿಶೇಷ ಸಂಸ್ಕರಣಾಗಾರಗಳ ಕೊರತೆ, ಬೃಹತ್ ಮುಷ್ಕರಗಳು ಸೇರಿದಂತೆ ದೇಶದಲ್ಲಿನ ರಾಜಕೀಯ ಅಸ್ಥಿರತೆಗಳು ಅದರ ಸಮೃದ್ಧಿಯ ಮೇಲೆ ಪ್ರಭಾವ ಬೀರ್ತಾ ಇದೆ. ಸೌದಿ ಅರೇಬಿಯಾ ಉತ್ಪಾದನೆ ಮಾಡೋ ತೈಲದ ನಾಲ್ಕನೇ ಒಂದು ಭಾಗಕ್ಕಿಂತ ಕಡಿಮೆ ತೈಲವನ್ನು ಈ ದೇಶ ಉತ್ಪಾದಿಸುತ್ತೆ ಅಂದರೆ ಆಶ್ಚರ್ಯ ಆಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಧಿಕಾರ ವಹಿಸಿಕೊಂಡ ಹ್ಯೂಗೋ ಚಾವೆಜ್ ವೆನೆಜುವೆಲಾದ ಬಡವರಿಗೆ ಸಹಾಯ ಮಾಡೋ ಗುರಿಯನ್ನು ಹೊಂದಿದ್ರೂ ಕೂಡ ಎಲ್ಲವನ್ನೂ ಉಚಿತವಾಗಿ ಕೊಡೋದ್ರ ಮೂಲಕ ಮತ್ತು ಸಬ್ಸಿಡಿಗಳನ್ನು ನೀಡುವುದರ ಮೂಲಕ ಸಾಕಷ್ಟು ಜನಪ್ರಿಯ ಆಗಿದ್ದರು. ವಿಶ್ವ ಮಾರುಕಟ್ಟೆಯಲ್ಲಿ ತೈಲದ ಬೆಲೆ ಹೆಚ್ಚಿದ್ದಾಗ ಆರೋಗ್ಯ, ಶಿಕ್ಷಣ, ವಸತಿ, ಆಹಾರ, ಕೆಲಸದ ಇಷ್ಟನೇ ಇಲ್ಲದೆ ಇರೋ ವೃದ್ಧರಿಗೆ ಕೊಟ್ಟ ಪಿಂಚಣಿಗಳು, ಬಡ ಕುಟುಂಬಗಳು ಮತ್ತು ತಾಯಂದಿರಿಗೆ ನೇರ ಸ್ಟೈಫಂಡ್ಗಳು, ಈ ಎಲ್ಲ ಉಚಿತ ನೀತಿಗಳು ಹೆಚ್ಚಿನ ತೈಲ ಬೆಲೆಯನ್ನು ಅವಲಂಬಿಸಿದ್ವು. ಎರಡು ಸಾವಿರದ ಹದಿಮೂರು ನಂತರ ತೈಲ ಬೆಲೆಗಳು ಕುಸಿತಾವು ನೋಡಿ. ಆವಾಗ ವೆನೆಜುವೆಲಾದ ಆರ್ಥಿಕತೆ ಕುಸಿಲಿಕ್ಕೆ ಶುರುವಾಗುತ್ತೆ. ಚಾವೆಜ್ ಎರಡು ಸಾವಿರದ ಹದಿಮೂರರಲ್ಲಿ ಕ್ಯಾನ್ಸರ್ನಿಂದ ನಿಧನರಾಗ್ತಾರೆ. ಚಾವೆಜ್ ಅವರ ಉತ್ತರಾಧಿಕಾರಿಯಾಗಿ ವೆನೆಜುವೆಲಾದ ಕಿರೀಟವನ್ನು ಹೊಂದಿದ್ದ ನಿಕೋಲಸ್ ಮಡುರೋ, ಅಂದರೆ ಇಂದಿನ ಅಧ್ಯಕ್ಷ ಏನಿದ್ದಾರೆ, ಅವರು ಎರಡು ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬರ್ತಾರೆ. ಅವರು ಅಧಿಕಾರಕ್ಕೆ ಬಂದಾಗ ದೇಶ ತುಂಬ ಆರ್ಥಿಕ ತೊಂದರೆಯಲ್ಲಿರುತ್ತೆ. ದೇಶದಲ್ಲಿ ಇವರಿಗೆ ವಿರೋಧ ಹೆಚ್ಚಾಗುತ್ತೆ ಅಂತ ಭಾವಿಸಿದ ಮಡುರೋ ಕರೆನ್ಸಿ ವ್ಯವಸ್ಥೆಯನ್ನೇ ತಲೆ ಕೆಳಗೆ ಮಾಡ್ತಾರೆ. ಹೆಚ್ಚಿನ ನೋಟುಗಳನ್ನು ಮುದ್ರಿಸಿ ಜನರಿಗೆ ನೀಡಲಿಕ್ಕೆ ಶುರು ಮಾಡ್ತಾರೆ. ಹೆಚ್ಚು ಹೆಚ್ಚು ಬೋಲಿವರ್ಗಳನ್ನು ಮುದ್ರಿಸಿ ಜನರಿಗೆ ವಿತರಿಸಲಾಗುತ್ತೆ. ಇಲ್ಲಿ ಬೋಲಿವರ್ ಅಂದರೆ ವೆನೆಜುವೆಲಾದ ಕರೆನ್ಸಿ. ಬೋಲಿವರ್ ಮತ್ತು ಡಾಲರ್ ನಡುವಿನ ವಿನಿಮಯ ದರ ಕಡಿಮೆ ಆಗುತ್ತೆ. ಇನ್ನೇನಾಗ್ಬೋದು, ಇದರಿಂದ ದೇಶದ ಕರೆನ್ಸಿ ನಿಷ್ಪ್ರಯೋಜಕ ಆಗುತ್ತೆ. ಆಹಾರ ಉತ್ಪಾದನೆ ನಿಂತೋಗುತ್ತೆ. ಆಹಾರವನ್ನು ಇತರ ದೇಶಗಳಿಂದ ಆಮದು ಮಾಡಿಕೊಂಡು ನಾಗರಿಕರಿಗೆ ವಿತರಿಸೋ ಜವಾಬ್ದಾರಿನ ಸೈನ್ಯಕ್ಕೆ ವಹಿಸಲಾಗುತ್ತೆ. ಸೈನ್ಯದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗುತ್ತೆ. ದೇಶ ವೇಗವಾಗಿ ಕುಸಿಲಿಕ್ಕೆ ಶುರುವಾಗುತ್ತೆ. ಕಳೆದ ದಶಕದಿಂದ Venezuela ಜನರಿಗೆ ತಿನ್ನಲಿಕ್ಕೆ ಸರಿಯಾದ ಆಹಾರ ಇಲ್ಲ, ವಿದ್ಯುತ್ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ. ಒಂದು ಕಡೆ ತೈಲ ಬೆಲೆ ಕುಸಿತ, ಭ್ರಷ್ಟಾಚಾರದ ದುರುಪಯೋಗದಿಂದ ಈ ದೇಶ ಹಾಗೆ ಉಳಿದುಕೊಂಡಿದೆ. ವೆನೆಜುವೆಲಾದ ಅಧ್ಯಕ್ಷ ಇಂದು ಸರ್ವಾಧಿಕಾರಿಯಾಗಿ ಬದಲಾಗ್ಬಿಟ್ಟಿದ್ದಾರೆ. ಆರ್ಥಿಕತೆ ಕುಸಿತನೇ ಇದೆ. ವೀಕ್ಷಕರ, ವಿಚಿತ್ರ ನಿಯಮಗಳ ಜೊತೆಗೆ ಈ ಸುಂದರವಾದ ದೇಶದಲ್ಲಿ ಅನೇಕ ಕುತೂಹಲಭರಿತ ಮತ್ತು ರೋಮಾಂಚನಕಾರಿಯಾಗಿರೋ ಕೆಲವೊಂದು ವಿಚಾರಗಳು ನಿಮ್ಮನ್ನು ತುಂಬ ಬೆರಗುಗೊಳಿಸುತ್ತೆ. ಅವುಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಈ ದೇಶವನ್ನು ಈ ಗ್ರಹದ ಅತ್ಯಂತ ಸುಂದರ ಮಹಿಳೆಯರ ಸ್ಥಳ ಅಂತ ಪರಿಗಣನೆ ಮಾಡಲಾಗಿದೆ. Venezuela ಸೌಂದರ್ಯ ರಾಣಿಯರ ಜನ್ಮಸ್ಥಳ ಅಂತ ಕರೆಯಲಾಗುತ್ತೆ.
ಬಿಳಿ ಚರ್ಮ, ಕಪ್ಪು ಕೂದಲು, ಮಾದಕ ಕಣ್ಣುಗಳು, ಆಕರ್ಷಕ ನಡಿಗೆ ಮತ್ತು ಕನಿಷ್ಠ ಒಂದು ಸುಂದರ ಆಕೃತಿಯಿಂದ ಇಲ್ಲಿನ ಮಹಿಳೆಯರು ತನ್ನದೇ ಆದ ವಿಶೇಷತೆಯನ್ನು ಹೊಂದಿದ್ದಾರೆ. ಇದಕ್ಕೆ ನಿದರ್ಶನವೆಂಬಂತೆ Venezuela ದ ಮಹಿಳೆಯರು ಇಲ್ಲಿವರೆಗೆ ಏಳು ಮಿಸ್ ಯೂನಿವರ್ಸ್, ಆರು ಮಿಸ್ ವರ್ಲ್ಡ್, ಒಂಬತ್ತು ಮಿಸ್ ಇಂಟರ್ನ್ಯಾಷನಲ್ ಮತ್ತು ಇಪ್ಪತ್ನಾಲ್ಕು ಮಿಸ್ ಅರ್ತ್ ಇಂಟರ್ನ್ಯಾಷನಲ್ ಪ್ರಶಸ್ತಿಗಳನ್ನು ಮುಡಿಗೇರಿಸ್ಕೊಂಡಿದ್ದಾರೆ. ಈ ಯಶಸ್ಸಿಗೆ ದೇಶದ ಜನಾಂಗೀಯ ಮತ್ತು ಸಾಂಸ್ಕೃತಿಕ ವೈವಿಧ್ಯತೆ, ಅದರ ನಿವಾಸಿಗಳ ವೈಯಕ್ತಿಕ ಕಾಳಜಿ ಮತ್ತು ಅದರ ಬೆಚ್ಚಗಿನ ಹವಾಮಾನ ಮತ್ತು ಸ್ವರ್ಗೀಯ ಭೂದೃಶ್ಯಗಳ ಪ್ರಭಾವದಂತಹ ಅಂಶಗಳ ಸಂಯೋಜನೆಯೇ ಕಾರಣ ಅಂತ ಅನಿಸುತ್ತೆ. ಅಲ್ಲಿನ ಮಹಿಳೆಯರು ಈ ಪ್ರಮುಖ ಸ್ಥಾನವನ್ನು ಕಾಯ್ದುಕೊಳ್ಳೋದಕ್ಕೆ ಆ ದೇಶವು ಮಾಡೆಲಿಂಗ್, ಸೌಂದರ್ಯಶಾಸ್ತ್ರ ಮತ್ತು ಪ್ಲಾಸ್ಟಿಕ್ ಸರ್ಜರಿಯಲ್ಲಿ ತರಬೇತಿಯನ್ನು ಬೆಂಬಲಿಸೋ ನೀತಿಗಳನ್ನು ಜಾರಿಗೆ ತಂದಿದೆ. ಈ ಎಲ್ಲ ಕಾರಣಗಳಿಂದ ಅಲ್ಲಿನ ಮಹಿಳೆಯರು ನಲವತ್ತನೇ ವಯಸ್ಸಿನಲ್ಲಿಯೂ ಸಹ ಇಪ್ಪತ್ತೈದರ ವಯಸ್ಸಿನಂತೆ ಕಾಣಿಸ್ತಾರೆ. ಇಲ್ಲಿನ ಏಂಜಲ್ ಜಲಪಾತ ವಿಶ್ವದ ಅತಿ ಎತ್ತರದ ಜಲಪಾತ ಆಗಿದೆ. ಒಂಬೈನೂರ ಎಪ್ಪತ್ತೊಂಬತ್ತು ಮೀಟರ್ ಎತ್ತರದಲ್ಲಿರೋ ಈ ಒಂದು ಜಲಪಾತ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿರುವ ಕನೈಮಾ ರಾಷ್ಟ್ರೀಯ ಉದ್ಯಾನವನದಲ್ಲಿದೆ. ಮೊದಲ ಬಾರಿಗೆ ಅಮೆರಿಕದ ವಿಮಾನ ಚಾಲಕ ಜಿಮ್ಮಿ ಏಂಜಲ್ ಈ ಜಲಪಾತದ ಮೇಲೆ ಹಾರಿದ್ದರಿಂದ ಅವನ ಹೆಸರನ್ನೇ ಈ ಜಲಪಾತಕ್ಕೆ ಇಡಲಾಗಿದೆ. ಈ ಏಂಜಲ್ ಜಲಪಾತ ಡಿಸ್ನಿಯ ಎರಡು ಸಾವಿರದ ಒಂಬತ್ತರ ಅನಿಮೇಟೆಡ್ ಚಲನಚಿತ್ರ ಹಾಫ್ನ ಸನ್ನಿವೇಶಕ್ಕೂ ಸ್ಫೂರ್ತಿ ನೀಡಿದೆ. ಆ ಚಿತ್ರದಲ್ಲಿ ಈ ಸ್ಥಳವನ್ನು ಪ್ಯಾರಡೈಸ್ ಫಾಲ್ಸ್ ಅಂತ ಕರೆಯಲಾಗಿದೆ. ನೀವು ಅನೇಕ ರೀತಿಯ ಹೂಗಳನ್ನು ಪ್ರಪಂಚದಾದ್ಯಂತ ನೋಡಿರ್ತೀರ ಅಥವಾ ಕೇಳಿರ್ತೀರ. ಆದರೆ ಮಕ್ಕಳು ಇರೋ ಹೂವನ್ನು ನೀವು ಎಂದಾದರೂ ನೋಡಿದ್ದೀರಾ? ಈ ಹೂವಿನ ಹೆಸರು ಅಂಗುಯಿಲುವಾ ಯೂನಿಫ್ಲೋರಾ. ಇದು ಹೆಚ್ಚಾಗಿ Venezuela ಮತ್ತು ಅದರ ಪಕ್ಕದ ರಾಷ್ಟ್ರ ಕೊಲಂಬಿಯಾದಲ್ಲಿ ಮಾತ್ರ ಕಂಡುಬರುತ್ತೆ. ಈ ಹೂವಿನಲ್ಲಿ ನಿಜವಾಗ್ಲೂ ಮಕ್ಕಳಿದ್ದಾರೆ ಅಂತಲ್ಲ, ಆದರೆ ಅದರೊಳಗಿನ ಆಕೃತಿ ಮುಗ್ಧ, ಮುದ್ದಾದ ಮತ್ತು ಚಿಕ್ಕ ಮಗುವಿನಂತೆ ಕಾಣುತ್ತೆ. ನಮ್ಮಲ್ಲಿ ಕೆಲವರು ಕಾಲೇಜ್ ಕಮ್ ಸ್ಕೂಲನ್ನು ನಡೆಸಬೇಕಾದ್ರೆ ಅವರು ಕಾಲೇಜನ್ನು ಬೆಳಗ್ಗೆ ಒಂದು ಹತ್ತರಿಂದ ಹನ್ನೊಂದು ಗಂಟೆವರೆಗೂ ರನ್ ಮಾಡ್ತಾರೆ, ಮತ್ತು ಅದಾಗಿ ಆದಮೇಲೆ ಸ್ಕೂಲ್ನ ಶುರು ಮಾಡ್ತಾರೆ, ಮತ್ತು ಈವ್ನಿಂಗ್ ಕಾಲೇಜ್ಗಳಂತ ಕೇಳಿದ್ದೀವಿ. ಆದರೆ ಈ ದೇಶದ ದೊಡ್ಡ ವೈಶಿಷ್ಟ್ಯವೇನಂತಂದರೆ ಇಲ್ಲಿ ಶಾಲೆಗಳು ಅಥವಾ ಶಾಲೆಗೆ ಹೋಗುವುದು ಸಂಪೂರ್ಣ ಮಕ್ಕಳ ಮೇಲೆ ಅವಲಂಬಿತವಾಗಿರುತ್ತೆ. ನಮ್ಮಲ್ಲಿ ಫ್ಯಾಕ್ಟ್ರಿಗಳಲ್ಲಿ ಹೇಗೆ ಶಿಫ್ಟ್ಗಳು ಮಾಡ್ಕೊಂಡಿರ್ತಾರಲ್ವ, ಹಾಗೆ ಅಲ್ಲಿಯ ಮಕ್ಕಳು ಶಿಫ್ಟ್ಗಳಲ್ಲಿ ಶಾಲೆ ಹೋಗ್ಬೋದು. ಯಾವ ಶಿಫ್ಟಲ್ಲಿ ಹೋಗಬೇಕು ಅಂತ ನಿರ್ಧಾರ ಮಾಡೋ ಹಕ್ಕು ಕೂಡ ಆ ಮಕ್ಕಳಿಗೆ ಇರುತ್ತೆ ಅಲ್ಲಿ. ಇಲ್ಲಿಯ ಸರ್ಕಾರ ಏನು ಹೇಳುತ್ತೆ ಅಂದರೆ ಮಕ್ಕಳಿಗೆ ಸಮಯ ಅನ್ನೋದು ಮುಖ್ಯ ಅಲ್ಲ, ಅಧ್ಯಯನ ಮಾಡೋದು ಮುಖ್ಯ ಅಂತ ಹೇಳುತ್ತೆ. ವಾಸ್ತವವಾಗಿ ನೀವು ಇಲ್ಲಿ ರಾತ್ರಿ ಶಾಲೆಗಳನ್ನು ಕೂಡ ನೋಡ್ಬೋದು. ವೀಕ್ಷಕರೇ, ಎಲ್ಲ ಮೂಲಭೂತ ಅಗತ್ಯತೆಗಳಿಗಾಗಿ ಈ ದೇಶದ ಜನರಿಗೆ ಕ್ಯೂವಲ್ಲಿ ನಿಂತ್ಕೊಳ್ಳೋದು ಒಂಥರ ಕಾಮನ್ ಆಗೋಗ್ಬಿಟ್ಟಿದೆ ಅಂತ ಅನ್ಸುತ್ತೆ. ಅನೇಕ ಬಾರಿ ಇಲ್ಲಿನ ಜನರು ಬಯಸಿದಾಗ ಪೆಟ್ರೋಲ್ ಸಿಗೋದಿಲ್ಲ, ನೀರು ಸಿಗೋದಿಲ್ಲ, ಬೇಕಾದ ವಸ್ತುಗಳು ಸಿಗೋದಿಲ್ಲ.
ಯು ಎಸ್ ಡಾಲರ್ ಮತ್ತು ಯೂರೋಗೆ ಹೋಲಿಸಿದರೆ ಇಲ್ಲಿನ ಹಣ ಅಪಮೌಲ್ಯಗೊಂಡ ಕಾರಣ ಇಲ್ಲಿನ ಜನ ಹಣವನ್ನು ಚೀಲದಲ್ಲಿ ತುಂಬಿಕೊಂಡು ತಿರುಗಾಡ್ತಿದ್ದ ಎಷ್ಟೋ ವಿಡಿಯೋಗಳನ್ನು ಇತ್ತೀಚೆಗೆ ನೀವು ನೋಡಿರ್ಬೋದು. ವೀಕ್ಷಕರೇ, ವೆನೆಜುವೆಲಾದಲ್ಲಿ ಪ್ರತಿ ಇಪ್ಪತ್ತೊಂದು ನಿಮಿಷಕ್ಕೆ ಒಬ್ಬ ವ್ಯಕ್ತಿ ಕೊಲ್ಲಲ್ಪಡ್ತಾನೆ. ವಿಶ್ವಸಂಸ್ಥೆಯ ಪ್ರಕಾರ ದೇಶದಲ್ಲಿನ ಕಳಪೆ ರಾಜಕೀಯ ಮತ್ತು ಆರ್ಥಿಕ ಪರಿಸ್ಥಿತಿಗಳು ವೆನೆಜುವೆಲಾದಲ್ಲಿ ಅಪರಾಧ ದರವನ್ನು ಗಗನಕ್ಕೇರಿಸಿದೆ. ಇತ್ತೀಚಿನ ದಿನಗಳಲ್ಲಿ ಈ ದೇಶ ವಿಶ್ವದಲ್ಲೇ ಎರಡನೇ ಅತಿ ಹೆಚ್ಚು ಕೊಲೆ ಪ್ರಕರಣಗಳನ್ನು ಹೊಂದಿದೆ. ಇಲ್ಲಿ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತಂದರೆ, ಇಲ್ಲಿ ಅಪರಾಧಿಗಳು ವೆಪನ್ಸ್ನ ಕದಿಯೋದಕ್ಕೆ ಪ್ರಯತ್ನ ಮಾಡೋದ್ರಿಂದ ರಾತ್ರಿಯ ಸಮಯದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಮಿಲಿಟ್ರಿ ಎಲ್ಲಿಗೂ ಕೂಡ ಕಣ್ಣಿಗೆ ಕಾಣಿಸ್ಕೊಳ್ಬೇಡಿ ಅಂತ ಆರ್ಡರ್ ಆಗಿದೆ. ಸುಮಾರು ನೂರ ಐವತ್ತು ಬಿಲಿಯನ್ ಡಾಲರ್ ಸಾಲದಲ್ಲಿರೋ ಈ ದೇಶ ಭ್ರಷ್ಟಾಚಾರವನ್ನೇ ತನ್ನ ಉಸಿರಾಗಿಸ್ಕೊಂಡಿದೆ. ಈ ದೇಶದಲ್ಲಿ ಪ್ರತಿಯೊಬ್ಬ ಸರ್ಕಾರಿ ಮತ್ತು ಖಾಸಗಿ ಅಧಿಕಾರಿ ಮೇಜಿನ ಕೆಳಗಡೆ ತೆಗೆದುಕೊಳ್ಳೋದಕ್ಕೆ ತಮ್ಮನ್ನು ತಾವು ಒಗ್ಗಿಸ್ಕೊಂಡ್ಬಿಟ್ಟಿದ್ದಾರೆ. ವೀಕ್ಷಕರ, ನಮ್ಮ ದೇಶದಲ್ಲಿ ಮೂರು ರೀತಿಯ ಹವಾಮಾನವನ್ನು ನೋಡ್ತೀವಲ್ವಾ? ಆದರೆ ಈ ದೇಶದಲ್ಲಿ ಕೇವಲ ಎರಡು ರೀತಿಯ ಹವಾಮಾನ ಇರುತ್ತೆ. ಒಂದು, ಇಲ್ಲಿ ತುಂಬ ಬಿಸಿಯಾಗಿರುತ್ತೆ, ಇಲ್ಲ ತುಂಬ ಹ್ಯುಮಿಡಿಟಿ ಇರುತ್ತೆ. ಹಲವು ಬಾರಿ ವರ್ಷವಿಡೀ ಒಂದೇ ರೀತಿಯ ಹವಾಮಾನ ಇರುತ್ತೆ. ಇಲ್ಲಿಯ ತಾಪಮಾನ ಯಾವಾಗಲೂ ಇಪ್ಪತ್ತೆಂಟರಿಂದ ಮೂವತ್ತು ಡಿಗ್ರಿ ಸೆಲ್ಸಿಯಸ್ವರೆಗೂ ಇರುತ್ತೆ. ನೈಸರ್ಗಿಕ ವೈಪರೀತ್ಯ ಸೃಷ್ಟಿಯೇ ಎಂಥ ಅದ್ಭುತ ಅಲ್ವಾ? ಈ ದೇಶದಲ್ಲಿ ಕೆಲವೇ ಜನರು ಕಾರನ್ನ ಇಟ್ಕೊಂಡಿದ್ರು ಕೂಡ ಅವರು ಅವರ ಕಾರನ್ನು ಚಲಾಯಿಸೋದಕ್ಕೆ ಇಷ್ಟಪಡೋದಿಲ್ಲ. ಕಾರಣ ಕೇಳಿದರೆ ನೀವು ಶಾಕ್ ಆಗಿಬಿಡ್ತೀರಾ. ರಸ್ತೆ ಅಪಘಾತಗಳ ಸಂದರ್ಭದಲ್ಲಿ ಈ ದೇಶ ವಿಶ್ವದಲ್ಲೇ ಅತ್ಯಂತ ಕೆಟ್ಟ ದೇಶ ಅಂತ ಹೆಸರಾಗಿದೆ. ಈ ದೇಶದಲ್ಲಿ ಪ್ರತಿ ಒಂದು ಲಕ್ಷಕ್ಕೆ ಮೂವತ್ತೇಳು ಜನ ವಾಹನವನ್ನು ಚಲಾಯಿಸುವಾಗ ಸಾಯ್ತಾರೆ ಅಂತ ಒಂದು ಡೇಟಾ ಹೇಳುತ್ತೆ. ಈ ದೇಶದಲ್ಲಿ ಒಂದು ಕ್ಯಾಟಟಂಬೋ ಅಂತ ನದಿ ಇದೆ. ಎರಡು ಸಾವಿರದ ಹದಿನೈದರ ಒಂದೇ ರಾತ್ರಿಯಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಮಿಂಚುಗಳಲ್ಲಿ ಸಂಭವಿಸಿವೆ ಅಂತ ತಿಳಿದ್ರೆ ನಿಮಗೆ ಆಶ್ಚರ್ಯಚಕಿತರಾಗ್ತೀರಾ. ಇವಾಗ ಈ ಸ್ಥಳ ಪ್ರವಾಸಿಯ ಆಕರ್ಷಣೆಯಾಗಿದೆ. ವೀಕ್ಷಕರ, ವೆನೆಜುವೆಲಾವನ್ನು ಪ್ರಣಯ ದೇಶ ಅಂತ ಕರೀತಾರೆ. ಇಲ್ಲಿನ ಜನರು ತುಂಬ ರೊಮ್ಯಾಂಟಿಕ್. ಶಾಲಾ ಕಾಲೇಜುಗಳಿಂದಲೇ ಮಕ್ಕಳು ಪ್ರೀತಿಯಲ್ಲಿ ಬೀಳೋದನ್ನು ಈ ದೇಶದಲ್ಲಿ ನೀವು ನೋಡ್ಬೋದು. ಇಲ್ಲಿ ಎಲ್ರಿಗೂ ಗೆಳತಿಯರು ಮತ್ತು ಗೆಳೆಯರಿರ್ತಾರೆ. ಸಾಮಾನ್ಯವಾಗಿ ಸಂಜೆ ಯಾವುದೇ ದೊಡ್ಡ ನಗರಗಳಲ್ಲಿ ಬಹಳಷ್ಟು ಪ್ರೇಮ ಪಕ್ಷಿಗಳು ಸಮಯ ಕಳೆಯೋದನ್ನು ಈ ದೇಶದಲ್ಲಿ ಎಲ್ಲ ಕಡೆ ಕಾಣ್ಬೋದು. ವೀಕ್ಷಕರ, ನಮ್ಮಲ್ಲಿ ಬರ್ತ್ ಸರ್ಟಿಫಿಕೇಟ್ ಏನಕ್ಕೆ ಯೂಸ್ ಮಾಡ್ತೀವಿ? ಶಾಲಾ ಪ್ರವೇಶವನ್ನು ಪಡೆಯೋದಕ್ಕೋ, ಪಾಸ್ಪೋರ್ಟ್ ಮಾಡಿಸೋದಕ್ಕೋ, ಅಥವಾ ಆನುವಂಶಿಕತೆ ಅಥವಾ ಆಸ್ತಿ ಹಕ್ಕುಗಳನ್ನು ಪಡೆಯೋದಕ್ಕೋ, ಅಥವಾ ವಿವಿಧ ನಾಗರಿಕ ಅಥವಾ ಕಾನೂನು ಉದ್ದೇಶಗಳಿಗೆ ಬಳಕೆ ಮಾಡ್ಕೊಳ್ಳೋದನ್ನು ನೋಡ್ತೀವಿ. ಆದರೆ ಈ ದೇಶದಲ್ಲಿ ಬರ್ತ್ ಸರ್ಟಿಫಿಕೇಟ್ನ ವಿಚಿತ್ರವಾಗಿ ಯೂಸ್ ಮಾಡ್ತಾರೆ. ತನ್ನ ಮಗುವಿನ ಯಾವುದೇ ಉತ್ಪನ್ನಗಳನ್ನು ಖರೀದಿ ಮಾಡಬೇಕು ಅಂದರೂ ಕೂಡ ಈ ದೇಶದಲ್ಲಿ ತಾಯಿ ಜನನ ಪ್ರಮಾಣ ಪತ್ರವನ್ನು ತೋರಿಸ್ಬೇಕಾಗುತ್ತಾ. ಬರ್ತ್ ಸರ್ಟಿಫಿಕೇಟ್ ತೋರಿಸ್ದೆ ಯಾವುದೇ ಉತ್ಪನ್ನವನ್ನು ಇಲ್ಲಿ ಖರೀದಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಕಾನೂನು ಒಂಥರ ವಿಚಿತ್ರ ಅಂತ ಅನಿಸಿದರೂ ಕೂಡ ಸತ್ಯ.
ನಮ್ಮ ದೇಶದಲ್ಲಿ ಮದುವೆ ವಿಚಾರಕ್ಕೆ ಬಂದಾಗ ಕೆಲವೊಂದು ಕಟ್ಟುಪಾಡುಗಳು ಮತ್ತು ರೀತಿ ನೀತಿಗಳಿದ್ದಾವೆ. ಅಲ್ಲ, ಇವಾಗ ಬಿಡಿ, ನಮ್ಮ ದೇಶದ ಹುಡುಗ ಹುಡುಗಿಯರನ್ನು ಕೂಡ ಯಾವುದೇ ಕಟ್ಟುಪಾಡುಗಳಿಂದ ಕಟ್ಟಾಕೋಕ್ಕಾಗೋದಿಲ್ಲ. ಈ ದೇಶದಲ್ಲಿ ಮದುವೆಯ ಬಗ್ಗೆ ಬಹಳ ವಿಚಿತ್ರವಾದ ನಿಯಮಗಳಿದ್ದಾವೆ. ಇಲ್ಲಿ ಒಬ್ಬ ಹುಡುಗನಿಗೆ ಹದಿನಾಲ್ಕು ವರ್ಷ ವಯಸ್ಸಾಗಿದ್ದರೂ ಕೂಡ ಅವನು ಕಾನೂನುಬದ್ಧವಾಗಿ ಮದುವೆಗೆ ಸಿದ್ಧನಾಗಿರ್ತಾನೆ. ಆದರೆ ಹುಡುಗಿಗೆ ಕನಿಷ್ಠ ಹದಿನಾರು ವರ್ಷ ವಯಸ್ಸಾಗಿರಬೇಕು. ಹುಡುಗ ಹದಿನಾಲ್ಕನೇ ವಯಸ್ಸಿಗೆ ಸಿದ್ಧರಾಗ್ಬೋದು. ಎಂಥ ವಿಚಿತ್ರ ಅಲ್ವಾ? ಆದರೆ ಹದಿನಾರನೇ ವಯಸ್ಸಿಗೆ ಹುಡುಗಿಯರು ಹೇಗೆ ಮದುವೆಗೆ ಸಿದ್ಧರಾಗ್ತಾರೋ ದೇವರಿಗೆ ಗೊತ್ತು. ನಿಮಗೇನಾದರೂ ಗೊತ್ತಿದ್ದರೆ ಕಾಮೆಂಟ್ ಮೂಲಕ ತಿಳಿಸಿ. ಅಂದಾಗೆ ನಮ್ಮ ದೇಶದಲ್ಲಿ ಮದುವೆ ಬಗ್ಗೆ ನಾವಿಟ್ಕೊಂಡಿರೋ ನಿಯಮಗಳು ತುಂಬಾ ಚೆನ್ನಾಗಿದೆ. ವೀಕ್ಷಕರ, ಇಲ್ಲಿನ ಅಪರಾಧ ಗುಂಪುಗಳು ಕೆಲವು ಸ್ಥಳಗಳಲ್ಲಿ ಮಹಿಳೆಯರು ಬದುಕೋದಕ್ಕೆ ಲೈಂಗಿಕ ಗುಲಾಮಗಿರಿ ಅಥವಾ ವಹಿವಾಟಿನ ಲೈಂಗಿಕತೆಗೆ ಒತ್ತಾಯ ಮಾಡ್ತಾ ಇದೆ. ಹಿಂಸಾಚಾರದಿಂದ ಬದುಕುಳಿದ ಅನೇಕ ಮಹಿಳೆಯರಿಗೆ ಇಲ್ಲಿ ಸಾಕಷ್ಟು ಅತ್ಯಾಚಾರದ ನಂತರ ಆರೈಕೆ ಅಥವಾ ಕಾನೂನು ಬೆಂಬಲ ಸಿಗೋದಿಲ್ಲ ಅಂತ ವಿಶ್ವಸಂಸ್ಥೆಯ ಜನಸಂಖ್ಯಾ ನಿಧಿ ವರದಿ ಮಾಡಿದೆ. Venezuela ದ ಮಹಿಳೆಯರು ಮತ್ತು ಹುಡುಗಿಯರು ದೇಶದ ನಿರಂತರ ಮಾನವೀಯ ಮತ್ತು ಆರ್ಥಿಕ ಬಿಕ್ಕಟ್ಟಿನಿಂದ ಉಂಟಾಗುವ ತೀವ್ರತರವಾದ ಸವಾಲುಗಳನ್ನು ಎದುರಿಸ್ತಿದ್ದಾರೆ ಅಂತ ಯುನಿಸೆಫ್ ವರದಿ ಮಾಡಿದೆ. ಪ್ರಪಂಚದಲ್ಲಿ ಹೆಚ್ಚು ಜನ ಭಯಪಡೋ ಪ್ರಾಣಿಗಳಲ್ಲೇ ಒಂದಾದ ಕ್ಯಾಂಡೀರು ಎಂದು ಕರೆಯಲ್ಪಡುವ ಸಣ್ಣ ಮೀನು Venezuela ಮತ್ತು ಬ್ರೆಜಿಲ್ನ ಅಮೆಜಾನ್ ನದಿಯಲ್ಲಿ ವಾಸಿಸುವ ಒಂದು ಸಣ್ಣ ಮೀನು. ಬೇರೆ ರೀತಿಯಲ್ಲಿ ಹೇಳೋದಾದರೆ ಇದು ಪುರುಷ ಜನನಾಂಗದ ಪ್ರವೇಶವನ್ನು ಪಡಿಬೋದು. ಅದು ಉಂಟು ಮಾಡುವ ನೋವು ತೀಕ್ಷ್ಣ ಮತ್ತು ಕುಟುಕುವಂಥದ್ದಾಗಿರುತ್ತೆ. ಈ ಮೀನಿನಿಂದ ಉಂಟಾಗುವ ಒತ್ತಡವನ್ನು ಕಂಟ್ರೋಲ್ ಮಾಡಲಿಕ್ಕೋಸ್ಕರ ಅನೇಕ ಸ್ಥಳೀಯರು ಮತ್ತು ಸಂದರ್ಶಕರು ಮುನ್ನೆಚ್ಚರಿಕೆಯನ್ನು ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವರು ಮೀನು ವಾಸಿಸುವ ನದಿಗಳಿಗೆ ನೇರವಾಗಿ ಮೂತ್ರ ವಿಸರ್ಜನೆ ಮಾಡೋದನ್ನು ತಪ್ಪಿಸ್ತಾರೆ ಅಥವಾ ನೀರಿನಲ್ಲಿರುವಾಗ ತಮ್ಮ ಖಾಸಗಿ ಭಾಗಗಳನ್ನು ಸರಿಯಾಗಿ ಮುಚ್ಕೊತಾರೆ. ಯಾಕೆಂದರೆ ಈ ಕ್ಯಾಂಡೀರು ಮೀನು ಒಂದ್ಸರಿ ದೇಹವನ್ನು ಪ್ರವೇಶ ಮಾಡಿದರೆ ಅದನ್ನು ಹೊರತೆಗೆಯೋದು ಸುಲಭ ಅಲ್ಲ. ತಕ್ಷಣಕ್ಕೆ ವೈದ್ಯಕೀಯ ಆರೈಕೆ ಅಗತ್ಯವಿರುತ್ತೆ. ವಿಳಂಬ ಮಾಡಿದರೆ ಗಂಭೀರ ತೊಡಕುಗಳಿಗೆ ಕಾರಣ ಆಗ್ಬೋದು. ಅನೇಕ ಜೀವ ವೈವಿಧ್ಯಗಳನ್ನು ಈ ದೇಶ ತನ್ನ ಮಡ್ಲಲ್ಲಿಟ್ಕೊಂಡಿದೆ. ಅದರಲ್ಲಿ ವಿಶೇಷವಾಗಿ ನಿಮಗೆ ಪರಿಚಯವಿಲ್ಲದ ಒಂದು ಜೀವಿ ಕ್ಯಾಪಿಬರ. ಸಸ್ತನಿ ವರ್ಗಕ್ಕೆ ಸೇರೋ ಈ ಜೀವಿ ಈ ಗ್ರಹದ ಅತಿ ದೊಡ್ಡ ದಂಶಕವಾಗಿದೆ. ವೀಕ್ಷಕರ, ಅಮೇರಿಕಾಗೆ ಒಬ್ಬ ಹೊಸ ಶತ್ರು ಸಿಕ್ಕಿದ್ದಾನೆ. ಅದು ರಷ್ಯಾ ಅಥವಾ ಇರಾನ್ ಅಲ್ಲ, ಅದು Venezuela. ಮಾದಕ ವಸ್ತುಗಳ ಆರೋಪ ಹೊರಿಸಿ ಡೊನಾಲ್ಡ್ ಟ್ರಂಪ್ ಈಗಾಗಲೇ Venezuela ಮೇಲೆ ದಾಳಿ ಮಾಡಿದ್ದಾರೆ. ಇದೊಂದು ಬೆದರಿಕೆ ಅಥವಾ ಇದೊಂದು ರೆಜಿಮ್ ಚೇಂಜ್ನ ಆಟ ಅಂತ ರಾಜಕೀಯ ಪಡಸಾಲೆಯಲ್ಲಿ ಪಂಡಿತರುಗಳು ಮಾತಾಡ್ಕೊಳ್ತಾ ಇದ್ದಾರೆ. ಈ ವಿಡಿಯೋ ವಿಚಾರವನ್ನು ಜಿಯೋ ಪಾಲಿಟಿಕ್ಸ್ ಕಡೆ ತಿರುಗಿಸ್ಲಿಕ್ಕೆ ನಾನು ಪ್ರಯತ್ನ ಮಾಡೋದಿಲ್ಲ. ಒಂದು ದೇಶ ತನ್ನ ಸಂಪೂರ್ಣ ಉಳಿವಿಗಾಗಿ ಕೇವಲ ಒಂದು ಸಂಪನ್ಮೂಲ ಅಥವಾ ಉದ್ಯಮವನ್ನು ಅವಲಂಬನೆ ಮಾಡಿದರೆ ಏನಾಗುತ್ತೆ ಅಂತ ಈ ದೇಶದಿಂದ ನಾವು ಪಾಠವನ್ನು ಕಲಿಬೋದು. ಎಲ್ಲವನ್ನೂ ಉಚಿತವಾಗಿ ಕೊಡ್ತಾ ಹೋದರೆ ದೇಶ ಯಾವ ಮಟ್ಟಕ್ಕೆ ದಿವಾಳಿ ಹಂತಕ್ಕೆ ಹೋಗುತ್ತೆ ಅಂತ ಈ ದೇಶದಿಂದ ನಾವು ನೋಡಿ ಕಲಿಬೇಕಾಗಿರೋದು ಸಾಕಷ್ಟಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Sutta Muttalu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.